ಎಸ್ಎಸ್ಎಲ್ಸಿ ಮರು ಮೌಲ್ಯಮಾಪನ ತಾಲೂಕಿಗೆ ಪ್ರಥಮ, ರಾಜ್ಯಕ್ಕೆ ಎಂಟನೇ ಸ್ಥಾನ ಪಡೆದ ತುರುವೇಕೆರೆ ಪಟ್ಟಣದ ಪ್ರಿಯಾ ಶಾಲೆಯ ಸಿಂಚನ. ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ಆರುನೂರ ಏಳು ಅಂಕ ಗಳಿಸಿ ತಾಲೂಕಿಗೆ ತೃತೀಯ ಸ್ಥಾನ ಪಡೆದಿದ್ದ ಶಾಲೆಯ ವಿದ್ಯಾರ್ಥಿನಿ ಎಂ ಬಿ ಸಿಂಚನ ಮರು ಮೌಲ್ಯಮಾಪನದ ನಂತರ ಆರುನೂರ ಹದಿನೇಳು ಅಂಕ ಗಳಿಕೆ ಹೆಚ್ಚಿಸಿಕೊಂಡು ತಾಲೂಕಿಗೆ ಪ್ರಥಮ ಹಾಗೂ ರಾಜ್ಯಕ್ಕೆ ಎಂಟನೇ ಸ್ಥಾನವನ್ನು ಪಡೆದಿರುತ್ತಾರೆ ಎಂದು ಪ್ರಿಯಾ ಆಂಗ್ಲ ಶಾಲೆಯ ಅಧ್ಯಕ್ಷ ಎಂ ಎನ್ ಚಂದ್ರೇಗೌಡ ತಿಳಿಸಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕೆಲವು ದಿನಗಳ ಹಿಂದೆಯಷ್ಟೇ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿ ನಮ್ಮ ಶಾಲೆಯು ಶೇಕಡ ನೂರು ಫಲಿತಾಂಶ ಪಡೆದಿದೆ. ಈ ಪೈಕಿ ಆರುನೂರ ಏಳು ಅಂಕ ಪಡೆದಿದ್ದ ಎಂ ಬಿ ಸಿಂಚನ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಿದ್ದು, ಮರು ಮೌಲ್ಯಮಾಪನದ ನಂತರ ಸಿಂಚನಾಗೆ ಕನ್ನಡದಲ್ಲಿ ಮೂರು, ಇಂಗ್ಲಿಷ್ನಲ್ಲಿ ನಾಲ್ಕು ಅಂಕ ಹೆಚ್ಚು ಬಂದಿದೆ. ಒಟ್ಟಾರೆ ಸಿಂಚನ ಎಸ್ಎಸ್ಎಲ್ಸಿ ಅಂಕ ಆರುನೂರ ಏಳರಿಂದ ಆರುನೂರ ಹದಿನಾಲ್ಕಕ್ಕೆ ಏರಿಕೆಯಾಗಿದೆ. ಇದರಿಂದ ಪ್ರಸ್ತುತ ತಾಲೂಕಿಗೆ ತೃತೀಯ ಸ್ಥಾನದಲ್ಲಿದ್ದ ಸಿಂಚನ ಮರು ಮೌಲ್ಯಮಾಪನದ ಫಲಿತಾಂಶದಿಂದ ತಾಲೂಕಿಗೆ ಪ್ರಥಮ ಹಾಗೂ ರಾಜ್ಯಕ್ಕೆ ಎಂಟನೇ ಸ್ಥಾನ ಪಡೆಯುವಂತಾಗಿದೆ ಎಂದು ತಿಳಿಸಿದರು.
ಎಂ ಎನ್ ಚಂದ್ರೇಗೌಡ, ಪ್ರಿಯಾ ಆಂಗ್ಲ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು, ಬಿ ಎನ್ ಪುಷ್ಪಲತಾ ಕಾರ್ಯದರ್ಶಿ ಪ್ರಿಯಾ ಆಂಗ್ಲ ಶಾಲೆ, ಚೇತನ್ ಸಿ ಗೌಡ ಸಹ ಕಾರ್ಯದರ್ಶಿ ಪ್ರಿಯಾ ಆಂಗ್ಲ ಶಾಲೆ. ನಮ್ಮ ಶಾಲೆ ಪ್ರಪ್ರಥಮವಾಗಿ ಆರು ಎರಡು ಸಾವಿರದ ಆರು ಏಳರಲ್ಲಿ ಎಸ್ ಎಲ್ ಸಿ ಪ್ರಥಮ ಬ್ಯಾಚನ್ನು ಹೊಂದಿದ್ದು ಸರಿಯಷ್ಟೇ. ಅಂದಿನಿಂದ ಇಂದಿನವರೆಗೂ ಕೂಡ ಹದಿನೈದು ವರ್ಷಗಳ ಸತತವಾಗಿ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆಯುತ್ತಾ ಬಂದಿದೆ. ಕಳೆದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಮ್ಮ ಶಾಲೆಯ ಓರ್ವ ವಿದ್ಯಾರ್ಥಿನಿ ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ಪಡೆದಿದ್ದು, ಆರುನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ಪಡೆದಿದ್ದು ಸರಿಯಷ್ಟೇ. ಈ ಬಾರಿ ಆರುನೂರು ಏಳು ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ತಾಲೂಕಿಗೆ ಪ್ರಥಮ ತೃತೀಯ ಸ್ಥಾನವನ್ನು ಪಡೆದಿದ್ದು, ಆದರೆ ಮರುಮೌಲ್ಯ ಎಂ ಬಿ ಸಿಂಚನ ಅಂತೇಳಿ ಈ ಬಾರಿ ಫಲಿತಾಂಶ ಬಂದ ಸಮಯದಲ್ಲಿ ಆರುನೂರ ಏಳು ಅಂಕಗಳನ್ನು ಪಡೆದಿದ್ದು ಸರಿಯಷ್ಟೇ. ಪುನಃ ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಿದ ನಂತರ ಆ ಮಗುವಿಗೆ ಇಂಗ್ಲೀಷ್ನಲ್ಲಿ ನಾಲ್ಕು ಅಂಕಗಳು, ಕನ್ನಡದಲ್ಲಿ ಮೂರು ಅಂಕಗಳನ್ನು ಪಡೆದು ತಾಲ್ಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತದೆ.